Welcome to Mananda Panchal YouTube channel. Good morning friend, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ಬಿಸಿ ಬಿಸಿ ಬೆಳಗ್ಗೆ ದೋಸೆ. ದೋಸೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಹಾಗೆ ಈ ಕಡೆ ಕಾಳು ಪಲ್ಯಕ್ಕೆ ಇಟ್ಟಿದ್ದೀನಿ, ಆ ಕಡೆ ಈ ಕಡೆ ಕೊಡೋಕ್ಕೆ ರೆಡಿ ಮಾಡಿದ್ದೀನಿ ಬೇರೆಯವ್ರಿಗೆ. ನೋಡಿ, ಪಲ್ಯ ರೆಡಿಯಾಗಿದೆ. ಇವಾಗ ಜಸ್ಟು ಕೆಲಸದಿಂದ ಬಂದೆ ನೋಡಿರಿ. ಯಜಮಾನ್ರು ಕರೆಯೋಕೆ ಬಂದರು. ಇವತ್ತು ಕೂಡ ಅವ್ರಿಗೆ ಕೆಲಸ ಇಲ್ಲ. ಸೊ ಸೋಮವಾರ ಹೋಗ್ತಾರೆ ಅವ್ರ ಕೆಲಸಕ್ಕೆ. ಕರೆಯೋಕೆ ಬಂದಿದ್ದರು, ಬಂದಿದ್ದೆ. ನೋಡಿ, ನಾವು ಬರೋಷ್ಟರಲ್ಲಿ ಒಂದು ಕೆಲಸ ಮಾಡಿದ್ದಾರೆ. ನೋಡಿ, ಒಂದು ದೊಡ್ಡ ಇಲಿ ಬಂದಿತ್ತಂತೆ. ಆ ಇಲಿ ಪೂರಾ ಪೈಪ್ ಕಡ್ದಾಕಿದೆ. ಫುಲ್ಲು ಕ್ಲೀನ್ ಮಾಡಿದ್ದಾರೆ, ಫುಲ್ಲು ನೀಟಾಗಿ ಕ್ಲೀನ್ ಮಾಡಿದ್ದಾರೆ ನೋಡಿ ಯಜಮಾನ್ರು. ಏನು ಮಾಡ್ಬೇಕು, ಅದು ನಮ್ಮ ಕೈಲೂ ಮಾಡೋಕ್ಕಾಗ್ತಿರಲಿಲ್ಲ. ಎಲ್ಲ ಕ್ಲೀನಾಗಿ ಮಾಡಿದ್ದಾರೆ ನೋಡಿ ಅಲ್ಲಿ. ಅಜ್ಜಿಗೆ ಹೇಳಿದ್ರಿ, ನಾವು ಕೇಳಿಲ್ಲ ಅಜ್ಜಿ. ನಾವು ಎಷ್ಟೊಂದು ಮನೆ ಓನರ್ಗೆ ಹೇಳಿದ್ರಿ, ಗಲೀಜಾಗ್ತದೆ ಅದು ನೋಡಿ ಅಂದರೆ, ನೀವೇ ಮಾಡ್ಕೊಳ್ಳಿ ನೀವೇ ಮಾಡ್ಕೊಳ್ಳಿ ಅಂದರು. ಸೊ ಅದಕ್ಕೋಸ್ಕರ ಮತ್ತೆ ನಾವೇ ಕ್ಲೀನ್ ಮಾಡ್ಕೊತಾ ಇದ್ದೀರಿ ನೋಡಿ. ಪಾಪ ಯಜಮಾನ್ರು ಊಟ ಕೂಡ ಮಾಡಿಲ್ವಂತೆ. ಇವಾಗ ಅವ್ರಿಗೆ ಟೀ ಮಾಡಿಕೊಡ್ತೀನಿ ನೋಡಿ. ಬಂದು ತೊಗೊಂಬಂದಿದ್ದಾರೆ, ಟೀ ಮಾಡ್ತೀನಿ. ಹಾಗೇನೆ ಬೆಳಗ್ಗೆಯಿಂದ ಪಾಪ ಅವ್ರು ಊಟನೇ ಮಾಡಿಲ್ಲ. ನಮ್ಮ ಜೊತೆ ಬೆಳಗ್ಗೆ ಸ್ವಲ್ಪ ನಾಷ್ಟ ಮಾಡಿದವ್ರೆ ನೋಡಿ. ಇದು ಎರಡನೇ ಪೈಪು ನಮ್ಮ ಮನೇಲಿ ರೆಡಿ ಮಾಡ್ತಾ ಇರೋದು. ಮತ್ತು ಅಜ್ಜಿ ಏನೋ ನಾವು ರೆಡಿ ಮಾಡಿಲ್ಲ ಅಂತಾರೆ, ಅದಕ್ಕೆ ಸಾಕ್ಷಿಗೆ ವೀಡಿಯೋ ಮಾಡ್ಕೊಂಡಿರ್ಬೇಕು ಇದಕ್ಕೆ. ನೋಡಿ, ನೀವೇ ನೋಡಿ, ಎರಡನೇ ಪೈಪ್ ನಾವು ಈ ಥರ ಗಲೀಜಾಗ್ತಾಯಿದೆ. ಅವರಂತೂ ಮಾಡಲ್ಲ, ಅಟ್ಲೀಸ್ಟ್ ನಾವಾದರೂ ಮಾಡೋಣ ಅಂತ ನಾವೇ ಮಾಡ್ಕೊತಾ ಇದ್ದೀರಿ. ನಾವಿರೋವರೆಗೂ ನಮ್ಮ ಮನೆ ಅಂತ ತಿಳ್ಕೊಂಡು ನಾವು ಮಾಡ್ಕೋಬೇಕಲ್ಲೇನ್ರಿ? ನಮ್ಮ ಮನೆ ನೋಡ್ರಿ ಯಾವ ಥರ ತಿಪ್ಪೆ ಆಗಿದೆ. ಎಲ್ಲ ಕ್ಲೀನ್ ಆದರೂ ತಿರ್ಗಾ ಮತ್ತೆ ಕ್ಲೀನ್ ಮಾಡೋಕ್ಕೆ ಎಲ್ಲ ತೆಗ್ದಿದ್ದಾರೆ ನಮ್ಮ ಮನೆಯವರು ಒಂದು ಇಲಿಗೋಸ್ಕರ. ಆ ಇಲಿ ಮಾಡೋ ಕೆಲ್ಸಕ್ಕೆ ಮನೆಯೇ ಮತ್ತೊಂದು ಸರಿ ಕ್ಲೀನ್ ಮಾಡೋಂಗಾಯ್ತು. ಹೋಗಲಿ ಬಿಡು, ಮನೆ ಕ್ಲೀನ್ ಮಾಡಿದ್ರೆ ಏನು ತಪ್ಪೇನಿಲ್ಲ. ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಅಲ್ಲಿ ಟೀ ಇಟ್ಟಿದ್ದೀನಿ, ಬಟ್ಟೆ ಒಗ್ಯೋಕೆ ಹೋಗ್ಬೇಕು ಟೀ ಕುಡಿದು. ಈಗ ನೋಡ್ರಿ, ಮನೆ ಎಲ್ಲ ಕ್ಲೀನ್ ಆಯ್ತು ನೋಡಿ. ಎಲ್ಲ ಪಾತ್ರೆ ಎಲ್ಲ ತೊಳೆದೆ, ಕ್ಲೀನಾಗೈತೆ ಮನೆ ಎಲ್ಲ. ಬಟ್ಟೆನೂ ಉಕ್ಕೊಂಬಂದೆ. ಇವಾಗ ಅಡುಗೆ ಮಾಡಬೇಕು. ಬೇಗ ಬೇಗ ಅಡುಗೆ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ. ಯಪ್ಪಾ ದೇವ್ರೆ, ಇವತ್ತು ಎಷ್ಟು ಕೆಲಸ ಏನು ಮಾಡ್ತಾಯಿದ್ದೀನಿ ನೋಡ್ರಿ. ಅವ್ರಿಗೆ ಹೊಟ್ಟೆ ಹಸಿತಾ ಇದೆ ಅಂದರು. ಇಲ್ಲಿ ದೋಸೆ ಮಾಡಿದ್ದೀನಿ ನೋಡ್ರಿ. ಯಾಕಂದರೆ ಇವತ್ತು ರೊಟ್ಟಿ ಮಾಡಲ್ಲ, ರೊಟ್ಟಿ ಇದೆ ಆಲ್ರೆಡಿ. ಇಲ್ಲಿ ಚಟ್ನಿ ಕೂಡ ಐತೆ ಬೆಳಗ್ಗೆದು, ಇದು ಪಲ್ಯನೂ ಐತೆ. ಆಮೇಲೆ ಈಗ ಕಾಳು ಪಲ್ಯನೂ ಮಾಡಿದ್ದೀನಿ. ಹಾಗೆ ಮತ್ತೆ ಅನ್ನನೂ ಮಾಡಿದ್ದೀನಿ ನೋಡಿ ಬಿಸಿದು. ಮತ್ತು ರೊಟ್ಟಿನೂ ಇದೆ ಇನ್ನು. ಇವತ್ತು ಶುಕ್ರವಾರ ಮಾಡಲ್ಲ ರೊಟ್ಟಿ ನಾನು. ಸೊ ರೊಟ್ಟಿನೂ ಇದೆ.
ಬರೀ ಬೇಗ ನಾನು ಕೂಡ ನೋಡಿರಿ ಒಂದು ಉತ್ತಪ್ಪ ಹಾಕ್ಕೊಂಡಿದ್ದೆ. ನನಗೆ ಉತ್ತಪ್ಪ ಇಷ್ಟ, ಅವ್ರಿಗೆ ತೆಳ್ಳಗೆ ಇಷ್ಟ. ಅಂದರೆ ಈ ಥರ ಇಷ್ಟ ಅವ್ರಿಗೆ, ನನಗೆ ಈ ಥರ ಇಷ್ಟ. ಚೆನ್ನಾಗಿದೆ ಈ ಥರ, ನಂಗೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲಿ ಇನ್ನೊಂದು ತರಕಾರಿ ಇದ್ರೆ ಇನ್ನೂ ತುಂಬ ಇಷ್ಟ ನನಗೆ. ಬರೀ ಊಟ ಮಾಡೋಣ. ಊಟನ ಆಯಿತು, ಎಲ್ಲನೂ ಆಯಿತು. ಪಾತ್ರೆ ತೊಳೆಯೋಣ ಅಂದ್ಕೊಂಡೆ. ಇದೊಂದು ಕುಕ್ಕರ್, ಇದೊಂದು ಕಡಾಯಿ ಇದೆ, ಪಲ್ಯ ಇದೆ, ಹೀಗೆ ಇರಲಿ ಅಂತ ಬಿಟ್ಟಿದ್ದೀನಿ. ದೋಸೆ ಹಿಟ್ಟು ಇದು ನೋಡಿ, ಇನ್ನೂ ಎಷ್ಟಿದೆ. ಸೊ ಫ್ರಿಜ್ಜಿಲ್ಗೋಸ್ಕರ ನೀರು ತುಂಬಿಟ್ಟಿದ್ದೀನಿ, ಅದ್ರ ಮೇಲೆ ಇಟ್ಟಿದ್ದೀನಿ. ಹುಳಿ ಬರಲ್ಲ ಇದಕ್ಕೆ. ಏನು ಉಪ್ಪು ಸೋಡಾ ಏನೂ ಹಾಕಿಲ್ಲ. ಸೊ ಹೀಗೆ ಮುಚ್ಚಿಡ್ತೀನಿ, ನೋಡೋಣ. ನಾಳೆಗೆ ಪಡ್ಡು ಆದರೆ ಪಡ್ಡು ಮಾಡ್ತೀನಿ. ಅವ್ರು ರೊಟ್ಟಿ ಕೇಳಿದ್ದಾರೆ ಬೆಳಗ್ಗೆ, ಆದರೆ ರೊಟ್ಟಿ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್, ಗುಡ್ ನೈಟ್, ಶುಭ.